ಹಾಯ್ ಫ್ರೆಂಡ್ಸ್, ನಾನು Vedavathi. Welcome back to my channel. ಇವತ್ತಿನ ರೆಸಿಪಿಯಲ್ಲಿ Masala Ragi Rotti recipe ಮಾಡ್ತಾ ಇದ್ದೀನಿ. ಇಲ್ಲಿ ಅನ್ನ ಏನಾದರೂ ಉಳ್ಕೊಂಡಿದ್ರೆ ಅಥವಾ ರಾತ್ರಿ ಏನಾದರೂ ಅನ್ನ ಮಿಕ್ಕಿದ್ರೆ ರುಚಿಯಾದ ರಾಗಿ ರೊಟ್ಟಿ ಮಾಡೋಣ. ಅದಕ್ಕೆ ಮಸಾಲ ಹಾಕಿ ಈ ರೆಸಿಪಿ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಗೆ 1 ಕಪ್ ಅನ್ನ ತಗೊಳ್ತೀನಿ. ಅದಕ್ಕೆ ನೀರು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಇಲ್ಲಿ ನೀರು ಬಂದುಬಿಟ್ಟು 1.5 ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು 10 ನಿಮಿಷ ಇದನ್ನು ಕುದಿಯೋಕ್ಕಿಟ್ಟಿದ್ದೆ. ಈಗ ಅನ್ನ ನೀರು ಜೊತೆಗೆ ಚೆನ್ನಾಗಿ ಕುದ್ದಿರೋದ್ರಿಂದ ರಾಗಿ ಹಿಟ್ಟು ಹಾಕೊಳ್ಳೋಣ. ಇಲ್ಲಿ ರಾಗಿ ಹಿಟ್ಟು ಬಂದ್ಬಿಟ್ಟು ಫಸ್ಟ್ 1 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ತಿರುಗಿಸ್ಕೊಳ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಹಿಟ್ಟನ್ನು ನಾನು ಸ್ವಲ್ಪ ಸ್ವಲ್ಪನೇ ತಗೊಳ್ತೀನಿ, ಅಂದರೆ ನಾನಿಲ್ಲಿ ಒಂದೇ ಸಲ ಒಟ್ಟಿಗೆ ಹಾಕ್ಕೊಳ್ತಾ ಇಲ್ಲ. ಈಗ ಮತ್ತೆ ರಾಗಿ ಹಿಟ್ಟು ಹಾಕ್ಕೊಳ್ತೀನಿ. ಈಗ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಈಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಸ್ವಲ್ಪ ಹಿಟ್ಟು ಹಾಕೊಂಡ್ಮೇಲೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಹೋಗ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತೀನಿ. ಏಕೆ ಅಂದರೆ ಬಿಸಿ ಇದೆಯಲ್ಲ, ಬೇಗ ಆರಲಿ ಅಂದ್ಬಿಟ್ಟು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜಲ್ಲಿ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳೋಣ. ಹಾಗೆ 2 ಹಸಿಮೆಣ್ಸಿಕಾಯಿ ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿ ಲೀಫ್ ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಬಾಸ್ಗೆ ಸೊಪ್ಪು ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈಗ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹೊಂದಿಸ್ಕೊಳ್ಳೋಣ. ಇಲ್ಲಿ ಬಿಸಿ ಇದ್ದಾಗಲೇ ಹೊಂದಿಸ್ಕೋಬೇಕು ಅನ್ನೋದೇನಿಲ್ಲ, ಕಂಪ್ಲೀಟಾಗಿ ಆರಿದ ಮೇಲೆ ಮಿಕ್ಸ್ ಮಾಡಿಕೊಂಡು ಹೊಂದಿಸ್ಕೋಬೋದು. ಹಾಗೆ ತುಂಬ ಪ್ರೆಷರ್ ಕೊಟ್ಟು ನಾದಿಸ್ಬೇಕು ಅನ್ನೋದೇನಿಲ್ಲ, ಜಸ್ಟ್ ಹೊಂದಿಸ್ಕೊಂಡ್ರೆ ಸಾಕು. ಈಗ ಮತ್ತೆ ಅರ್ಧ ಕಪ್ ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಹೊಂದಿಸ್ಕೊಳ್ತೀನಿ. ಅಂದರೆ ಹಿಟ್ಟೆಲ್ಲ ಮಿಕ್ಸ್ ಆಗುವ ಹಾಗೆ ಹೊಂದಿಸ್ಕೊಳ್ತೀನಿ. ಈಗ ಹಿಟ್ಟೆಲ್ಲ ಮಿಕ್ಸ್ ಆಗಿದೆ. ಈಗ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಉಂಡೆ ಮಾಡ್ಕೊಳ್ಳೋಣ. ಇಲ್ಲಿ ಉಂಡೆನ ಎಷ್ಟು ತೊಗೋಬೇಕು ಅಂದರೆ, ಚಪಾತಿ ಹೊತ್ತೋದಕ್ಕೆ ಉಂಡೆನ ಯಾವ ಸೈಜಲ್ಲಿ ಮಾಡ್ಕೋತೀವೋ ಅದೇ ಸೈಜಲ್ಲಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ತಗೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲದನ್ನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಮಿದಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಈಗ ಉಂಡೆ ರೆಡಿಯಾಗಿದೆ. ಈಗ ರೊಟ್ಟಿ ಹೊತ್ತೋದಕ್ಕೆ ಒಂದು ಶೀಟಿಗೆ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಶೀಟನ್ನು ಮುಚ್ಚಿಬಿಟ್ಟು ಸ್ಕ್ರಬ್ ಮಾಡ್ಕೊಳ್ತೀನಿ. ಈಗ ಒಂದು ಶೀಟ್ ಮೇಲೆ ಉಂಡೆ ಹಾಕೊಂಡು ಅದ್ರ ಮೇಲೆ ಇನ್ನೊಂದು ಶೀಟನ್ನು ಮುಚ್ಚಿಬಿಟ್ಟು ರೊಟ್ಟಿ ಮೇಕರ್ ಒಳಗೆ ಹಾಕೊಳ್ಳೋಣ. ಈಗ ಮೇಕರಲ್ಲಿ ತಿರುಗಿಸ್ಕೊಳ್ತಾ ಕೆಳಗಡೆ ಹೊತ್ಕೊಳ್ತಾ ಹೋಗ್ತೀನಿ. ಈಗ ಮೇಕರ್ನ ರಿವರ್ಸ್ ಆಗಿ ಮೇಲಕ್ಕೆ ಎತ್ಕೊಳ್ತೀನಿ. ಅಂದರೆ ಇಲ್ಲಿ ಮೇಲ್ಗಡೆ ಎತ್ಕೊಂಡ್ಮೇಲೆ ಈಗ ನೋಡಿ, ಪ್ರೆಸ್ ಮಾಡಿ ಮಾಡಿದ ಮೇಲೆ ಈ ರೀತಿಯಾಗಿ ರೊಟ್ಟಿ ರೆಡಿಯಾಗಿ ಬಂದಿದೆ. ಈಗ ರೊಟ್ಟಿ ಬೇಯಿಸ್ಕೊಳ್ಳೋಣ. ಇಲ್ಲಿ ರೊಟ್ಟಿ ತವನ ಬಿಸಿಗಿಟ್ಟಿದ್ದೆ. ಈಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಶೀಟಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಈಗ ಕವರಿಂದ ರೊಟ್ಟಿನ ಸಪ್ರೇಟ್ ಮಾಡಿಕೊಂಡು ತವ ಮೇಲೆ ಹಾಕ್ಕೊಳ್ತೀನಿ. ಇಲ್ಲಿ ರೊಟ್ಟಿನ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ, ಏಕೆಂದರೆ ಹಾರ್ಡಾಗಿ ಬೇಯಿಸ್ಕೋಬೇಕಲ್ವಾ, ಹಾಗಾಗಿ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಈಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ರೊಟ್ಟಿ ರೆಡಿಯಾಗಿದೆ. ಈಗ ಎಲ್ಲದನ್ನು ಕೂಡ ಇದೇ ಥರ ಮೇಕರಲ್ಲಿ ಹೊತ್ಕೊಂಡು ಬೇಯಿಸ್ಕೊಳ್ತಾ ಹೋಗ್ತೀನಿ. ಒಂದು ವೇಳೆ ರೊಟ್ಟಿ ಏನಾದರೂ ತೆಳ್ಳಗಿರಬೇಕು ಅಂದರೆ ಅದನ್ನೇನು ಮಾಡಬೇಕು ಅಂದರೆ ಸುತ್ತನೂ ಕೂಡ ಈ ರೀತಿಯಾಗಿ ಇಟ್ಬಿಟ್ಟು ಪ್ರೆಸ್ ಮಾಡ್ತಾ ಹೋದರೆ ಅದಿನ್ನೂ ದೊಡ್ಡದಾಗೆ ಬರುತ್ತೆ. ಆಮೇಲೆ ತೆಳ್ಳಗಾಗ್ತಾ ಹೋಗುತ್ತೆ ಅದು. ಆಮೇಲೆ ಶೀಟಿಗೆ ಎಣ್ಣೆ ಹಚ್ಚಬೇಕಾದ್ರೆ ಒಂದು ಸಲ ಅಪ್ಲೈ ಮಾಡಿದ್ರೆ ಸಾಕು, ಪದೇ ಪದೇ ಅಪ್ಲೈ ಮಾಡಬೇಕಾಗಿಲ್ಲ. ಹಾಗೆ ತವಾದಲ್ಲೂ ಕೂಡ ಎಣ್ಣೆ ಹಚ್ಚಬೇಕಾದ್ರೆ ಒಂದು ಸಲ ಹಾಕ್ಕೊಂಡ್ರೆ ಸಾಕು, ಪದೇ ಪದೇ ಹಚ್ಚಬೇಕಾಗಿಲ್ಲ. ಇನ್ ಕೇಸ್ ಬೇಕು ಅಂದರೆ ಮಧ್ಯದಲ್ಲಿ ಒಂದ್ಸಲ ಹಾಕ್ಕೊಳ್ಬೋದು. ನೋಡಿದ್ರಲ್ಲ ರಾಗಿ ರೊಟ್ಟಿ ರೆಸಿಪಿನ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು.